ಹಾಗೆ ರೂಟೀನ್ ಕೆಲಸ ಏನೋ ಇದ್ದೇ ಇರುತ್ತೆ.
1285.
एका मताचे काय लय झाले का ते?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದಿರಾ? ಎಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ನಾನು ಕೂಡ ಆರಾಮದಿ ನೋಡ್ರಿ ಫ್ರೆಂಡ್ಸ. ಇದು ಶನಿವಾರ ಬೆಳಗ್ಗೆ ಸ್ಟಾರ್ಟ್ ಮಾಡ್ಕೊಂಡಿರುವಂಥ ಲಾಗ್ ಆಗಿರುತ್ತೆ. ಬೆಳಗಿನ ರೂಟೀನ ಸ್ಟಾರ್ಟ್ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಅಡುಗೆ ಮನೆಯಲ್ಲಿ ನಾ ಡೈಲಿ ಸ್ಟಾರ್ಟ್ ಮಾಡೋದೇ ನನ್ನ ಲಾಗು ಅಡುಗೆ ಮನೆಯಿಂದ. ಯಾಕಂದ್ರೆ ಪ್ರತಿಯೊಂದು ಹೆಣ್ಮಕ್ಳಿಗೆ ಮೊದಲು ಬೆಳಗ್ಗೆ ಎದ್ದ ಕೂಡಲೇ ರೂಟೀನ್ ಸ್ಟಾರ್ಟ್ ಆಗೋದೇ ಅಡುಗೆ ಮನೆಯಿಂದ ಅಂತಲೇ ಅನ್ಬೋದು. ನಂದು ಕೂಡ ಪ್ರತಿನಿತ್ಯ ಅದರಲ್ಲಿ ಬೆಳಗ್ಗೆ ಡಬ್ಬಿ ಮಾಡೋ ಕಾರಣ ಅಂದರೆ ನಮ್ಮ ಮನೆಯವರಿಗೆ ಡಬ್ಬಿ ಮಾಡೋ ಕಾರಣ ನಾನು ಎದ್ದ ಕೂಡಲೇ ಅಡುಗೆ ಕೆಲಸಕ್ಕೆ ಬರ್ತೀನಿ ನೋಡಿರಿ ಫ್ರೆಂಡ್ಸ. ಹಾಗೆ ಇವತ್ತಿನ ಲಾಗ್ ಒಳಗೆ ಒಂದು ಶಾಪಿಂಗ್ ಲಾಗ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ರೀ, ಅದನ್ನು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ ಫ್ರೆಂಡ್ಸ. ಈಗೊಂದು ಮಹಾರಾಷ್ಟ್ರ ಸೈಡ್ ಮಾಡುವಂಥ ವರಾನ್ ಅಂದರೆ ಬೇಳೆ ಸಾಂಬಾರು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಒಂದಿಷ್ಟು ಎಣ್ಣೆ, ಸ್ವಲ್ಪ ಜೀರಿಗೆ, ಸಾಸಿವೆ, ಹಾಗೆ ಕರಿಬೇವು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ ರೀ. ಹಸಿಮೆಣ್ಸಿನ್ಕಾಯಿ ಇದಕ್ಕೆ ಮೇನ್ ಬೇಕಾಗಿರೋದೇ ಹಸಿಮೆಣ್ಸಿನ್ಕಾಯಿ. ಅಂದರೆ ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಖಾರನ ಹಾಕಿ ಸಾಂಬಾರನ್ನ ಮಾಡ್ಕೋತೀವಿ. ಈ ಸೈಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕಲರ್ಗಂತೆ ಒಂದು ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಇದು ಸ್ವಲ್ಪ ಒಗ್ಗರಣೆ ಒಂದೆರಡು ನಿಮಿಷ ಕುದಿಯಾಕ್ಬಿಟ್ಟು ಆಮೇಲೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ ರೀ. ಅದಕ್ಕೆ ನಾನು ಮೊದಲೇ ಬೇಯಿಸಿಟ್ಕೊಂಡಿರುವಂಥ ತೊಗರಿಬೇಳೆ, ಹೆಸರುಬೇಳೆ ಮತ್ತು ಕೆಂಪುಬೇಳೆನ ಬೇಯಿಸಿಟ್ಕೊಂಡಿದ್ದೆ. ಒಂದು ಟೊಮೊಟೊ ಹಣ್ಣು ಹಾಕಿ ಆ ಮಸಾಲೆ ಎಲ್ಲ ಕುದ್ಕೊಳ್ಳೆ ಬೇಯಿಸಿಟ್ಕೊಂಡಿರುವ ಬೇಳೆ ಕೂಡ ಹಾಕ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ತುಂಬಾ ಟೇಸ್ಟ್ ಆಗುತ್ತೆ. ಅದರಲ್ಲಿ ಬಿಸಿ ಬಿಸಿ ಅನ್ನೋ ಜೊತೆ ಈ ರೀತಿ ಸಾಂಬಾರನ್ನ ಹಾಕ್ಕೊಂಡು ಒಂದು ಸ್ವಲ್ಪನೇ ಲೈಟಾಗಿ ತುಪ್ಪ ಹಾಗೆ ಒಂದಿಷ್ಟು ಉಪ್ಪಿನಕಾಯಿ ಜೊತೆ ತಿಂದ್ರಂತೂ ಆ ರುಚಿ ತುಂಬಾ ಟೇಸ್ಟ್ ಆಗುತ್ತೆ ರೀ. ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದು ವರಾನ್ ರೆಸಿಪಿನ ಮಾಡ್ಕೊಂಡ್ರೆ ಫ್ರೆಂಡ್ಸ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಮಸ್ತ್ ಆಗುತ್ತೆ. ಹಾಗೆ ಸ್ವಲ್ಪ ಚಪಾತಿ ಜೊತೆ ಕಾಂಬಿನೇಷನ್ ಆಗಿ ಹೀರೆಕಾಯಿ ಚಟ್ನಿ ಮತ್ತು ಇನ್ನೊಂದು ಈರುಳ್ಳಿ ಚಟ್ನಿ ಎರಡು ಥರ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಅದನ್ನೇ ಏನು ವಿಡಿಯೋ ಕ್ಲಿಪ್ನ ತೊಗೊಳ್ಳಿಲ್ಲ. ಹಾಗೆ ಈ ಸೈಡು ನನ್ನ ಅಡುಗೆ ಕೆಲಸ ಕೂಡ ಸ್ಟಾರ್ಟ್ ಇದೆ ನೋಡಿರಿ. ನಮ್ಮ ಮನೆಯೊಳಗೆ ಹೀರಿಕಾಯಿ ಚಟ್ನಿನೇ ಇಷ್ಟಪಡ್ತಾರೆ ಫ್ರೆಂಡ್ಸ್. ಹೀರಿಕಾಯಿ ಪಲ್ಯಕ್ಕಿಂತ ಹೀರಿಕಾಯಿ ಚಟ್ನಿನೇ ಇಷ್ಟಪಡ್ತಾರೆ. ಅಷ್ಟರಲ್ಲಿ ಮಧ್ಯಾಹ್ನನೇ ಆಗಿಬಿಡ್ತು. ಅವರಿಗೆ ಡಬ್ಬಿ ಅದೆಲ್ಲ ಕಟ್ಟಿ ಸ್ವಲ್ಪ ಗೋಧಿ ಇರಲಿಲ್ಲ ಫ್ರೆಂಡ್ಸ, ಗೋಧಿನ ಬೀಸ್ಕೊತಾ ಇದ್ದೆ.
ಬನ್ನಿ ಫ್ರೆಂಡ್ಸ, ಮತ್ತೆ ಮಧ್ಯಾಹ್ನ 3:30ಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗಿಂದೆಲ್ಲ ಅಡುಗೆ ಕೆಲಸ ಮುಗಿಸ್ಕೊಂಡು ಹಾಗೆ ರೂಟೀನ್ ಕೆಲಸ ಏನೋ ಇದ್ದೇ ಇರುತ್ತೆ ರೀ, ಅದರದ್ದೇನು ವಿಡಿಯೋ ಕ್ಲಿಪ್ ತೊಗೊಳ್ಳಿಲ್ಲ. ಅದರಲ್ಲಿ ಮನೆಯೊಳಗೆ ಮೂರೇ ಜನ ಇದೆ, ಸ್ವಲ್ಪ ಸ್ವಲ್ಪನೇ ಕೆಲಸ ಇತ್ತು, ಅಷ್ಟೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಕೂಡ ಮಾಡಿ ಈಗ ಸ್ವಲ್ಪ ಹೊರಗಡೆ ಹೋಗ್ತಾಯಿದ್ದೀವಿ ಶಾಪಿಂಗ್ ಮಾಡ್ಬೇಕಂತೇಳಿ. ಏನು ಶಾಪಿಂಗ್ ಮಾಡ್ತೀನಿ, ಎದ್ರ ಸಲುವಾಗಿ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಹಾಗೆ ಬಾಜು ಮನೆ ಅಕ್ಕನ ಕರ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದ್ರೆ ಮನೆಯೊಳಗೆ ಗೊತ್ತೇ ಇದೆ ನಿಮ್ಗೆ, ಅತ್ತೆ ಕೂಡ ಇಲ್ಲ, ಹಾಗೆ ತಂಗಿ ಕೂಡ ಇಲ್ಲರಿ. ಅವರಿದ್ರು ಅಂದ್ರೆ ಒಬ್ಬರೇ ಹೋಗೋದಕ್ಕಿಂತ ಇಬ್ಬರು ಹೋಗೋದು ಲೇಸ್ ರೀ. ಅದ್ರ ಸಲುವಾಗಿ ನಾನು ಒಬ್ಬಳೇ ಅಂತೂ ಹೊರಗಡೆ ಹೋಗಂಗಿಲ್ಲ ರೀ, ಯಾರಾದರೂ ಒಬ್ಬರ ಜೊತೇಲಿ ಕರ್ಕೊಂಡೇ ಹೋಗ್ತಿರ್ತೀನಿ. ಹಾಗೆ ಅಕ್ಕನ ಕರ್ಕೊಂಡು ಇವತ್ತು ಒಂದಿಟ್ಟು ಶಾಪಿಂಗ್ ಮಾಡ್ಬೇಕಂತ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿರಿ. ಹಾಗೆ ಸಂಜೆ ಕೂಡ ಒಂದು ರೆಸಿಪಿನ ಶೇರ್ ಮಾಡ್ಕೋತೀನಿ, ಅದನ್ನು ಕೂಡ ಸ್ಕಿಪ್ ಮಾಡದೆ ನೋಡಿರಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಬನ್ನಿ ಫ್ರೆಂಡ್ಸ, ಈಗ ಹೋಗ್ತಾ ಇದ್ದೀನಿ. ಹಾಗೆ ನಮ್ಮ ಐದನೈದು ಡ್ರಾಪ್ ಮಾಡಿಬಿಟ್ಟು ಬರ್ತಾನೆ ರೀ. ಅಂದ್ರೆ ಒಂದು ಬೇರೆ ಕೆಲಸ ಅದ, ಅವ್ರದ್ದು ಕೂಡ ಇವತ್ತು ಸುಟ್ಟಿ ಅದ ರೀ, ರಜೆ ಅಂದರೆ ಸ್ಯಾಟರ್ಡೆ ರೀ, ಇವತ್ತು ಶನಿವಾರ ಸುಟ್ಟಿ ಅದ. ನೋಡ್ಬೇಕ್ರಿ ಫ್ರೆಂಡ್ಸ, ಏನು ತಗೋತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
एका मताचे काय लय झाले का ते नगरसेवकाला तेव्हा तेव्हा 15 वर्षापूर्वी नगरसेवकांनी 2,500-2,500 रुपये वाटले, ते पण नगरसेवकाच्या इलेक्शनला.
हा हा ना. ओके. हा ना.
आणि हा तर आमदारकीला उभा राहिला आणि 1000 रुपये वाटतोय.
अरे पण का नाही
ते
बायकांनी
कुठं जाता येते पैसा? काही आलं की एक चहा पाण्याला नाही पुरत एवढे पैसे.
ते पण हो हो. हं?
ते नंतर आपल्यालाच लुटणार आहे.
हा, तेवढं आहे.
ಕಾಯ್ ಇಲ್ಲಿ ಬಟ್ಟೆ ಅಂಗಡಿಗೆ ಬಂದೆ ನೋಡ್ರಿ, ಸೀರೆನ ತೊಗೋಬೇಕಂತ ಅಂದ್ಕೊಂಡಿದ್ದೀರಿ ಫ್ರೆಂಡ್ಸ. ಸೀರೆ ತೊಗೋಬೇಕು ಅಂದ್ಕೊಂಡೆ ಇಲ್ಲಿ ಬಟ್ಟೆ ಅಂಗಡಿಗೆ ಬಂದೆ. ಆದರೆ ಈ ಸೀರೆ ಅಂಗಡಿ ಒಳಗೆ ನಾನು ಬಟ್ಟೆನ ತೊಗೊಳಕ್ಕೆ ಆಗಲಿಲ್ಲ ರೀ, ಯಾಕಂದ್ರೆ ನನಗೆ ಅಷ್ಟೊಂದು ಲೈಕ್ ಆಗಲಿಲ್ಲ. ಆದರೂ ಕೂಡ ಪರವಾಗಿಲ್ಲ, ಚೆನ್ನಾಗಿದ್ದು. ಆದರೆ ಅದೇನೋ ಅಂತಾರಲ್ಲಿ ನಮ್ಮೂರೇ ನಮಗೆ ಲೇಸು ಅನ್ನಾಗೆ ನಮ್ಮ ಕರ್ನಾಟಕದ ಸೈಡ್ ಸಿಗುವಂಥ ಸೀರೆಗಳು ಅಂದರೆ ಇಲ್ಲಿನೂ ಓಕೆ ಸಿಗ್ತಾವ್ರಿ, ಪರವಾಗಿಲ್ಲ. ಆದ್ರೆ ನನಗೇನೋ ಗೊತ್ತಿಲ್ಲ, ಇಲ್ಲಿ ಪ್ಯಾಟರ್ನು, ಇಲ್ಲಿ ಡಿಸೈನು, ಇಲ್ಲಿ ಬಟ್ಟೆ ನನಗೆ ಅಷ್ಟೊಂದು ಲೈಕ್ ಆಗಂಗಿಲ್ಲ ರೀ. ನಮ್ಮ ಸಿಂದಗಿ ಒಳಗಂತೂ ನಮ್ಗೆ ಮನ್ಸಿಗೆ ಬರುವಂಥ ಸೀರೆ, ಬಟ್ಟೆ, ಕಲರು ಎಲ್ಲ ಓಕೆ ಅನ್ನೋಂಗೆ ಸಿಗ್ತಾವ್ರಿ ಫ್ರೆಂಡ್ಸ್. ಆದರೂ ಕೂಡ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ತಾಸ್ಗಿಂತ ಮೇಲೆ ನೋಡಿದೆ ರೀ, ಆದ್ರೆ ಅಷ್ಟೊಂದು ಸರಿ ಅನಿಸ್ಲಿಲ್ಲ. ಬೇರೆ ಕಡೆ ಹೋಗಿ ತೊಗೊಂಡ್ರಾಯ್ತು ಅಂತೇಳಿ ಬೇರೆ ಅಂಗಡಿಗೆ ಹೋದೆ ರೀ ಫ್ರೆಂಡ್ಸ್. ಆದ್ರೆ ಮೊದಲಿಂದ ಲೇಸ್ ಅನ್ನೋ ಹಾಗೆ ಅಲ್ಲಿ ಕೂಡ ಅಷ್ಟೊಂದು ಬಟ್ಟೆ ಸರಿಯಾಗಿರಲಿಲ್ಲ. ಆದರೂ ಕೂಡ ಪರವಾಗಿಲ್ಲ, ಓಕೆ. ಇನ್ನು ಬಂದೀನಿ, ಇನ್ನು ಊರಿಗೆ ಹೋದರೂ ಕೂಡ ನನಗೆ ಒಂದು ಸ್ವಲ್ಪ ಸೀರೆಗಳ ಜಾಸ್ತಿ ಬೇಕಾಗ್ತಾವೆ ಅಂಥೇಳಿ ಒಂದೆರಡು ಡೆಲಿವರಿ ಸೀರೆ ಕೂಡ ತೊಗೊಂಡೆ ರೀ ಫ್ರೆಂಡ್ಸ. ಅಲ್ಲಿ ಮಾತ್ರ ವಿಡಿಯೋ ಕ್ಲಿಪ್ ನನಗೆ ತೊಗೊಳಕ್ಕೆ ಆಗಲಿಲ್ಲ, ಯಾಕಂದ್ರೆ ಶನಿವಾರ ಮತ್ತು ರವಿವಾರ ಅಂತೂ ಸಿಕ್ಕಾಪಟ್ಟೆ ಗರ್ದಿ ರೀ. ಅದರಲ್ಲಿ ಮುಲ್ಚಂದ್ ಮಿಲ್ ಅಂತೆ ಅವ್ರದ್ದೇ ಸ್ವಂತ ಮ್ಯಾನುಫ್ಯಾಕ್ಚರ್ ಅದ ರೀ ಫ್ರೆಂಡ್ಸ್, ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿ ಬಟ್ಟೆನ ಸೇಲ್ ಮಾಡ್ತಾರೆ. ತುಂಬಾ ಗರ್ದಿ ಇತ್ತು, ಅಲ್ಲಿ ಕೂಡ ಎರಡು ಡೆಲಿವರಿ ತೊಗೊಂಡು ಬಂದೀನಿ ರೀ. ಬನ್ನಿ ಫ್ರೆಂಡ್ಸ, ಶಾಪಿಂಗ್ ಮುಗಿಸ್ಕೊಂಡು ಈಗ ತಾನೇ ಮನೆಗೆ ಬಂದಿರೋ. ಟೈಮ್ ನೋಡ್ರಿ 7:30 ಆಗ್ಯದ. ಮಧ್ಯಾಹ್ನದು ಬೀಳುವಷ್ಟರಲ್ಲಿ 4 ಗಂಟೆ ಆಗೈತೆ ಅನ್ಸುತ್ತೆ. 3 ಗಂಟೆಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತೆ ರಿಪೀಟ್ ಒಂದು ಅರ್ಧ ಗಂಟೆ ಪಾರ್ಕಿಂಗ್ ಒಳಗೆ ಸ್ವಲ್ಪ ಲೇಟ್ ಆಯ್ತು ರೀ.
ನಮ್ಮ ಗೇಟ್ನೊಳಗಿನ ಪಾಸ್ ಹಾಕ್ಬೇಕಾದ್ರೆ ಟೈಮ್ 4 ಗಂಟೆ ಆಗಿತ್ತು. ಹೊಳ್ಳಿ ರಿಟರ್ನ್ ಬರ್ಬೇಕಾದ್ರೆ 7:30 ಐತ್ರಿ ಟೈಮ್. 3.5 ತಾಸು ಹೋಗಿದ್ದೀವಿ. ಅದ್ರಾಗ ಇವತ್ತು ಶನಿವಾರ ಮತ್ತು ರವಿವಾರ ಅಂತೂ ಸಿಕ್ಕಾಪಟ್ಟೆ ಗರ್ದಿ ಇರ್ತದೆ. ಶನಿವಾರ ಅಂತೂ ಸಿಕ್ಕಾಪಟ್ಟೆ, ಯಾವ ಅಂಗಡಿ ಹೋತಿ ಆ ಅಂಗಡಿ ಒಳಗೆ ಸಿಕ್ಕಾಪಟ್ಟೆ ಗರ್ದಿನೇ ಐತ್ರಿ ಫ್ರೆಂಡ್ಸ್. ಅದರಲ್ಲಿ ಬರುವಾಗ ಟ್ರಾಫಿಕ್ ಬೇರೆ ಇತ್ತು. ಏನು ನಾವು ತರಬೇಕಾಗಿದ್ದೆ ಒಂದ್ರಿ, ಆದರೆ ಅಲ್ಲಿ ಸಿಕ್ಕಿದ್ದೆ ಒಂದು ಆಗ್ಬಿಡ್ತು. ಏನೂ ಮಾಡೋಕ್ಕಾಗಲ್ಲ ಅಷ್ಟೇ. ನನಗೂ ಕೂಡ ಲೈಕ್ ಆಗಲಿಲ್ಲ ರೀ ಫ್ರೆಂಡ್ಸ. ಸುಮ್ಮನೆ ಒಂದೆರಡು ಸೀರೆಗಳನ್ನ ತೊಗೊಂಡು ಬಂದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಈಗ. ಹಾಗೆ ಒಂದು ರೆಸಿಪಿನೂ ಕೂಡ ಮಾಡ್ಬೇಕಂತೆ ಮೊದಲೇ ಹೇಳಿದ್ದೆ ರೀ. ನನಗೆ ಅನ್ಸಿತ್ತು 6 ಗಂಟೆ ತನಕ ಬರ್ತೀನಿ, 6 ಗಂಟೆಯಿಂದ ಒಂದು ಸ್ವಲ್ಪ ಅದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಮಾಡಿದ್ರೆ ಅಂತೇಳಿ. ಈ ಸದ್ಯನ ಇದಕ್ಕಂತೂ ನನಗೆ ಕಿಚನ್ ಒಳಗೆ ಹೋಗ್ಲಿಕ್ಕೆ ಒಲ್ಲ ಅನ್ಸ್ಲಾತ. ನಾರ್ಮಲ್ ಸುಮ್ಮನೆ ಅನ್ನ ಸಾರು ಮಾಡಿಬಿಡ್ಬೇಕು ಅಂತ ಆ ರೀತಿ ಅನಿಸ್ಬಿಡ್ಲಾತದ್ರಿ. ಅದರಲ್ಲಿ ಇವತ್ತು ದತ್ತ ಜಯಂತಿ ಬೇರೆ, ಅದ್ರ ದತ್ತ ಜಯಂತಿ ಸಂಬಂಧ ನಮ್ಮ ಮೈದ್ನ ಆ ಕಡೆ ಹೋಗ್ಯಾನ, ನಮ್ಮದು ಹಳೆ ಮನೆ ಕಡೆ ದತ್ತ ಜಯಂತಿದು ಸ್ವಲ್ಪ ಆಚರಣೆ ಮಾಡ್ತಾರೆ ಫ್ರೆಂಡ್ಸ್. ಅಲ್ಲಿದ್ದು ಊಟದ ವ್ಯವಸ್ಥೆ ಇರ್ತದೆ. ನಾ ಏನು ಊಟ ಮಾಡಂಗಿಲ್ಲ ಅಂತ ನಮ್ಮ ಮೈದ್ನ ಹೇಳಿ ಹೋಗ್ಯಾನ್ರಿ. ನಮ್ಮ ಮನೆಯವರು ನಾನು ಇಬ್ಬರೇ ಇದ್ದೀವಿ. ಲೈಟಾಗಿ ಸುಮ್ಮನೆ ಒಂದಿಷ್ಟು ಅನ್ನ ಸಾಂಬಾರು ಮಾಡ್ಕೊಂಡು ಬಿಡ್ಬೇಕಲ್ಲ ಆತೀನಿ ರೀ. ಯಾಕಂದ್ರೆ ಇದೇ ಸುಸ್ತು ರಗಡಾಗದ್ರಿ ಫ್ರೆಂಡ್ಸ. ನನಗಂತೂ ತಿರುಗಾಡಕ್ಕೂ ಆಗಂಗಿಲ್ಲ, ಸಾರಿ ನಿಂತು ಮಾಡೋಕ್ಕೆ ಆಗಂಗಿಲ್ಲ ರೀ ಈಗ ನನಗೆ. ಒಂದೆರಡು ಸೀರೆ ನಾನು ಸ್ವಲ್ಪ ಕ್ವಾಲಿಟಿ ಚಲೋ ನೋಡಿ ಒಂದು ಸ್ವಲ್ಪ ಲುಕ್ಕನ ಸೀರೆ ತೊಗೋಬೇಕಂದ್ರೆ, ಆದ್ರೆ ನನಗೊಂದು ಇಷ್ಟ ಆಗ್ಲಾರ್ದಂಥ ಸೀರೆನೇ ಇದ್ದು ರೀ. ಆದ್ರೆ ಇನ್ನು ಹೋಗಿವಿ ಸುಮ್ಮನೆ ಎಷ್ಟೊತ್ತು ಎತ್ತಿ ಹಾಕಿಸಿ ಅಷ್ಟೇ ಬಿಟ್ಟು ಬಿಡಬಾರ್ದು, ಸುಮ್ಮನೆ ಡೈಲಿ ವೇರ್ ಸಾರಿ ಆದರೂ ಆತು ಅಂತ ತೊಗೊಂಡು ಬಂದೇನಿ ಫ್ರೆಂಡ್ಸ್. ಒಂದೆರಡು ಸೀರೆ ನೋಡೋದ್ರ ಮಾತ್ರ ಕ್ಯಾರಿ ಬ್ಯಾಗ್ ದೊಡ್ಡವರೇ ಒಳಗೆ ಸೀರೆ ಅಷ್ಟೇನು ಸರಿ ಇಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಾ ತೊಗೊಂಡಿರೋಂಥದ್ದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಹೆಂಗದ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಶಾಪಿಂಗ್ ಹೋಗಿನಿ ಅಂತ ಹೇಳೀನಿ, ಅದ್ರದ್ದು ಇದು ಬೇಕಲ್ಲ ಕವರ್ ಬೇರೆ ಎರಡು ತಂದೀನಿ. ಆದ್ರೆ ಬಟ್ಟೆ ಅಷ್ಟೇನು ಮುಲ್ಚಂದ್ ಮಿಲ್ ಅಂತೆ ಒಂದು ಬಟ್ಟೆ ಅಂಗಡಿ ಫ್ರೆಂಡ್ಸ. ಮುಲ್ಚಂದ್ ಮಿಲ್ ಬಾಕ್ಸೇ ದೊಡ್ಡದ, ಒಳಗೆ ಸೀರೆ ಅಷ್ಟೇನು ಲೈಕ್ ಇಲ್ಲ, ಪರವಾಗಿಲ್ಲ ಅಂಥೇಳಿ ಸುಮ್ಮನೆ ಈ ರೀತಿ ಬರ್ತದೆ. ಅದರಲ್ಲಿ ಲೈಟಿಂಗ್ ಸಲುವಾಗಿ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಯಾಕೋ ಕ್ಲಿಯರ್ ಕಾಣಿಸವಲ್ರಿ ಫ್ರೆಂಡ್ಸ. ಬ್ರೈಟ್ನೆಸ್ ಭಾಳ ಅನ್ಸ್ಲಾತದ. ಲೈಟ್ ಪಿಂಕ್ ಅದ ರೀ, ಕಲರ್ ಮಾತ್ರ ಫ್ರೆಶ್ ಅದ ರೀ ಫ್ರೆಂಡ್ಸ. ಲೈಟಾಗಿ ಮಸ್ತ್ ಕಾಣಿಸ್ತದ ಅಷ್ಟೇ. ಡೈಲಿ ವೇರ್ ಸಾರಿ ಟೈಪ್ ಅಂತ ತೊಗೊಂಡೇನ್ರಿ, ಅಷ್ಟೇನು ಗ್ರ್ಯಾಂಡ್ ಏನು ಇಲ್ರಿ, ಆದರೂ ಪರವಾಗಿಲ್ಲ ಓಕೆ ಅನ್ನುವಾಗ ಅದ ರೀ. ಸಿಕ್ಕಾಪಟ್ಟೆ ರೇಟ್ ಫ್ರೆಂಡ್ಸ. ನಮ್ಮ ಸಿಂದಗಿಕ್ಕಿಂತ ಇಲ್ಲಿ ಬಟ್ಟೆ ತೊಗೊಳ್ಳೋದೇ ಬೇಡ ಅನ್ಸ್ಬಿಡ್ತದೆ. ಅದ್ರದ್ದು ಅಸ್ತ್ರ ಮತ್ತು ಪೆಟಿಕೋಟ್ ಕೂಡ ತೊಗೊಂಡು ಬಂದೀನಿ. ಸ್ವಲ್ಪ ಬ್ರಾಸೋ ಟೈಪ್ ಅದ ಸೀರೆ, ಅದ್ರ ಸಲುವಾಗಿ ಅದ್ರ ಪೆಟಿಕೋಟ ಮತ್ತು ಅಸ್ತ್ರನ ತೊಗೊಂಡು ಬಂದೀನಿ. ಹಾಗೆ ಇದು ಒಂದು ಆದ್ರೆ ಈ ಕಲರ್ ಮಾತ್ರ ಲೈಕ್ ಆಯ್ತು ನನಗೆ ಇದು. ಆದ್ರೆ ಇದಕ್ಕೆ ಬಾರ್ಡ್ರ್ ಗಿಡ್ರ್ ಏನೂ ಇಲ್ಲರಿ, ಸುಮ್ಮನೆ ಡೈಲಿ ವೇರ್ ಸ್ಯಾರಿ ಇದ್ರೂ ಕೂಡ ಕಲರ್ ಮಾತ್ರ ಮಸ್ತ್ ಅದ ರೀ ಫ್ರೆಂಡ್ಸ. ಇದು ಇಷ್ಟ ಆಯ್ತು ನನ್ಗೆ. ನೋಡ್ರಿ ಹೆಂಗದ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಕಲರ್ ಲೈಕ್ ಐತ್ರಿ. ಈ ಕಲರ್ ಲೈಕ್ ಆಗೋ ಸಂಬಂಧ ಒಂದು 4ರಿಂದ 5 ಸರಿ ಲೈಕ್ ಮಾಡಿ ಇಟ್ಟಿದ್ದೆ ರೀ. ಅಂದ್ರೆ ಅಷ್ಟೇ ಪರವಾಗಿಲ್ಲ ಅನ್ನಂಗಿತ್ತು. ಆದ್ರೆ ಅವಕ್ಕಿಂತ ಇದು ಬೆಟ್ರ್ ಅನ್ನಿಸ್ಬಿಡ್ತು. ಇದು ಒಂದು ಸೀರೆ ತೊಗೊಂಡು ಬಂದೀನಿ ರೀ ಫ್ರೆಂಡ್ಸ. ಅನ್ಕೋಬೋದು, ಏನಕ್ಕ 4 ಗಂಟೆ ಶಾಪಿಂಗ್ ಮಾಡಿ ಏನು ಬಟ್ಟೆ ತೊಗೊಂಡು ಬಂದು, ನಿಮ್ಮ ಚಾಯ್ಸಿಂಗ್ ಬರೋಂಗಿಲ್ವಾ ಅಂಥೇಳಿ. ಆದ್ರೆ ಏನೋ ಫ್ರೆಂಡ್ಸ್ ಗೊತ್ತಿಲ್ಲ ರೀ, ಒಟ್ಟು ನನಗೆ ಯಾವ ಬಟ್ಟೆ ಇಷ್ಟ ಆಗಲಿಲ್ಲ, ತೊಗೊಂಡು ಬಂದೀನಿ ರೀ ಇಷ್ಟು. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಮತ್ತೆ ನನಗೆ ಕಂಟಿನ್ಯೂ ಮಾಡ್ಲಕ್ಕಂತೂ ಸಾಧ್ಯನೇ ಆಗಂಗಿಲ್ಲ ಈಗ. ರಾತ್ರಿ ಒಂದು ಸ್ಪೆಷಲ್ ಮಾಡ್ಬೇಕು ಅಂದ್ಕೊಂಡೆ, ಅದು ಕ್ಯಾನ್ಸಲ್ ಆಯಿತು. ಅನ್ನ ಸಾಂಬಾರು ಮಾಡಿ ಊಟ ಮಾಡಿ, ಮಧ್ಯಾಹ್ನದ ಇನ್ನೂ ಒಂದೆರಡು ಚಪಾತಿ ಅದಾವೆ ರೀ, ಅದ್ರ ಮ್ಯಾಗ ನಡೀತದ್ರಿ ಫ್ರೆಂಡ್ಸ. ಮತ್ತು ಮುಂದಿನ ಲಾಗಲ್ಲಿ ಇನ್ನೊಂದು ರೆಸಿಪಿ ಆಗಿ ಇನ್ನೊಂದು ರೀತಿ ವಿಡಿಯೋದೊಂದಿಗೆ ಮತ್ತೆ ಸಿಗೋಣಂತ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಅದೇ ರೀತಿ ನಿಮ್ಗೆ ಯಾವ ರೀತಿ ಲಾಗ್ ಬೇಕನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಅದನ್ನು ಮಾಡೋಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ ರೀ ಫ್ರೆಂಡ್ಸ. ಯಾವ ರೀತಿ ಬರ್ಲಕತ್ತವ ಅನ್ನೋದನ್ನು ಕೂಡ ಕಮೆಂಟ್ ಹಾಕ್ರಿ ಪ್ಲೀಸ್. ಧನ್ಯವಾದಗಳು ಫ್ರೆಂಡ್ಸ್, ಎಲ್ಲರಿಗೂ ಶುಭರಾತ್ರಿ. ಆಗ್ತಾ 7:45 ಗಂಟೆ ಆಗ್ತಾ ಬತ್ರಿ ಟೈಮು. ಬರ್ತಾರೆ ಈಗ ನಮ್ಮ ಮನೆಯವರು, ಬೈತಾರೆ ಬಂದು ಇನ್ನೂ ಅಡುಗೆ ಮಾಡಿಲ್ಲ ಅಂಥೇಳಿ. ಮಾಡ್ತೀನಿ ರೀ ಫ್ರೆಂಡ್ಸ. ಎಲ್ಲರಿಗೂ ಗುಡ್.